ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ನೋಡಿ, ಮನೆಯಲ್ಲಿ ನಾವು ರಾಯರ ಪೂಜೆಯನ್ನು ಮಾಡ್ತಾ ಇದ್ದೀವಿ ಅಂತಂದರೆ ಯಾವ ಹಾದಿಯಲ್ಲಿ ಮಾಡಿದ್ರೆ ಬಹಳ ಶುಭ ಮತ್ತು ಬೇಗ ಫಲಪ್ರಾಪ್ತಿಯಾಗುತ್ತೆ ಅನ್ನುವಂತಹ ಒಂದಷ್ಟು ವಿಚಾರವನ್ನು ಈ ವಿಡಿಯೋನಲ್ಲಿ ನಿಮಗಾಗಿ ತಂದಿದ್ದೀನಿ. ನಾನು ಈ ಮೊದಲೇ ನಿಮಗೆ ಹೇಳಿದ್ದೀನಿ, ರಾಯರ ಪೂಜೆಯನ್ನು ನಾವು ಹೇಗೆ ಮಾಡಬೇಕು ಅಂತ ಹೇಳಿ ರಾಯರೇ ಒಂದು ಆ ಮಾರ್ಗವನ್ನು ನಮಗೆ ಹಾಕಿಕೊಟ್ಟಿದ್ದಾರೆ. ರಾಯರ ಪೂಜೆಯನ್ನು ಮನೆಯಲ್ಲಿ ನಾವು ಹೇಗೆ ಮಾಡಬೇಕು ಅಂತ ಹೇಳಿ ರಾಯರು ಈಗೇನು ಬೃಂದಾವನಸ್ಥರಾಗಿದ್ದಾರಲ್ಲ ಮಂತ್ರಾಲಯದಲ್ಲಿ, ಆ ಬೃಂದಾವನಸ್ಥರಾಗೋದಕ್ಕಿಂತ ಮೊದಲು ಅವರ ಒಂದು ಶಿಷ್ಯವರ್ಗ ಏನಿರುತ್ತೆ ಅವರಲ್ಲಿ ತಿಳಿಸಿದ್ರಂತೆ, ನಾನು ಬೃಂದ ಬೃಂದಾವನಸ್ಥನಾದ ಮೇಲೆ ಮಂತ್ರಾಲಯದಲ್ಲಿ ಯಾವ ರೀತಿ ಪೂಜೆಗಳು ನಡಿಬೇಕು ಮತ್ತು ಮನೆಯಲ್ಲಿ ಭಕ್ತರು ಹೇಗೆ ಪೂಜೆಯನ್ನು ನಡಿಬೇಕು ನಡೆಸಬೇಕು ಅಂತಂದು. ಆ ರೀತಿ ನಾವು ನಡೆಸ್ಕೊಂಡು ಹೋದಾಗ ಬಹಳ ಬೇಗ ಆ ರಾಯರ ಪೂಜೆಯ ಫಲಗಳು ಪ್ರಾಪ್ತಿಯಾಗ್ಬಿಡುತ್ತೆ. ಇವತ್ತಿಗೂ ಕೂಡ ಮೇಲ್ವರ್ಗಗಳಲ್ಲಿ, ಅಂದರೆ ರಾಯರನ್ನ ಯಾವ ವರ್ಗಗಳಲ್ಲಿ ಮೊದಲು ಪೂಜಿಸ್ತಿದ್ರು ಆ ವರ್ಗಗಳಲ್ಲಿ ರಾಯರು ಯಾವ ಹಾದಿಯನ್ನು ಹಾಕ್ಕೊಟ್ಟಿದ್ರಲ್ಲ, ಅಂದರೆ ನನ್ನ ಪೂಜೆಯನ್ನು ಹೀಗೆ ಮಾಡಿ ಅಂಥೇಳಿ ಅವರು ಆ ರೀತಿಯೇ ಇವತ್ತಿಗೂ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಈಗೇನಾಗ್ಬಿಟ್ಟಿದೆ ಅಂತಂದರೆ ಕೆಲವೊಬ್ಬರಿಗೆ ಅವರು ಪೂಜೆ ಮಾಡಿದ್ದೇ ಹಾದಿ, ನಾವು ನಡೆಸಿದ್ದೇ ಹಾದಿ ಅನ್ನೋ ಥರ ಆಗೋಗಿದೆ. ದಯಮಾಡಿ ಅಂತಹವರನ್ನು ನೀವು ನೋಡಿ ನೀವು ಅನುಕರಣೆ ಮಾಡಬೇಡಿ. ಮನೆಯಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ನಿಮ್ಮಿಷ್ಟ ಬಂದ ಹಾಗೆ ರಾಯರ ಪೂಜೆಯನ್ನು ಮಾಡ್ತಾ ಹೋದರೆ ಗೊತ್ತೋ ಗೊತ್ತಿಲ್ಲದೇನೋ ಖಂಡಿತವಾಗಿ ತೊಂದರೆಗಳು ಎದುರಾಗ್ತಾ ಹೋಗುತ್ತೆ. ಕೆಲವ್ರಿಗೆ ಹೇಗೆ ಅಂತಂದರೆ ಅವರು ಪೂಜೆ ಮಾಡುವಂತಹದ್ದನ್ನು ಏನಾದರೂ ತಪ್ಪಾಗಿ ಮಾಡ್ತಿದ್ದಾರೆ ಅಂತ ಹೇಳಿ ಹೇಳಿದಾಗ ರಾಯರೇ ಒಪ್ಕೋತಾರೆ, ಇವ್ರದ್ದೇನು ಅಂತಂದರೆ ಆ ರೀತಿಯ ದುರಹಂಕಾರದ ಮನೋಧೋರಣೆಗಳನ್ನು ಅವ್ರ ಮಾತುಗಳಲ್ಲಿ ತೋರಿಸಿದಾಗ ಅಂಥವ್ರಿಗೆ ಏನು ಹೇಳಲಿಕ್ಕೆ ನಾವು ಆಗೋದಿಲ್ಲ. ಆದರೆ ನಾನು ಒಂದು ಕೇಳುವಂತಹದ್ದು, ನಾನು ಹೇಗೇ ಪೂಜೆ ಮಾಡಿದ್ರೂ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ ರಾಯರು ಬಂದು ಇವ್ರಿಗೆ ಹೇಳೋಗಿದ್ದಾರಾ? ಸುಮ್ಮನೆ ಜನಗಳಿಗೆ ಹಾದಿ ತಪ್ಪಿಸುವಂತಹ ಕೆಲವರು ಮಾಡ್ತಾ ಇದ್ದಾರಷ್ಟೇ. ನೋಡಿ, ನೀವು ಜಾಗೃತಿಯಾಗಿರಿ, ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ತಿಳ್ಕೊಂಡು ಪೂಜೆ ಮಾಡ್ತಾ ಹೋಗಿ. ಆಗ ನೀವು ರಾಯರ ಪೂಜೆ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಗುತ್ತೆ, ಬೇಗ ಫಲಗಳು ಕೂಡ ಪ್ರಾಪ್ತಿಯಾಗುತ್ತೆ. ಇನ್ನು ನೋಡಿ, ಮನೆಯಲ್ಲಿ ನೀವು ಗುರುರಾಯರನ್ನು ಪೂಜಿಸ್ತಾ ಇದ್ದೀರಾ ಅಥವಾ ರಾಯರ ಫೋಟೋವನ್ನು ಇಟ್ಕೊಂಡು ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ದಯಮಾಡಿ ಅಂತಹವರು ಪ್ರತಿನಿತ್ಯ ದೀಪ ಹಚ್ಚುವಂತಹ ಅಭ್ಯಾಸವನ್ನು ಮಾಡ್ಕೋಬೇಕು. ಇದು ರಾಯರ ಫೋಟೋ ಮನೆಯಲ್ಲಿದೆ ಅಂತಂದ ಮಾತ್ರಕ್ಕೆ ಅಲ್ಲ. ಈಗ ಮನೆಯಲ್ಲಿ ನಾವು ಪ್ರತಿನಿತ್ಯ ಒಂಚೂರು ಗುಡಿಸಿ ಒರೆಸಿ ಭಗವಂತನ ಮುಂದೆ ಎರಡು ದೀಪವನ್ನು ಹಚ್ಚಿದಾಗಲೇ ಅವತ್ತಿನ ದಿವಸಕ್ಕೆ ಒಂದು ಸಾರ್ಥಕತೆ. ನೀವು ಬೆಳಗ್ಗೆ ಎದ್ದ ತಕ್ಷಣ ದೇವರನ್ನೇ ನೆನೆಯೋದಿಲ್ಲ ಅಂತಂದರೆ ಅವತ್ತಿನ ದಿನ ಹೇಗೆ ಸುಸೂತ್ರವಾಗಿ ಹೋಗುತ್ತೆ? ಅದು ರಾಯರ ಪೂ ಪೂಜೆ ಅನ್ನುವಂತಹದ್ದು, ರಾಯರ ಫೋಟೋ ಇದೆ ಅನ್ನುವಂತಹದ್ದು ಒಂದು ನೆಪ ಮಾಡಿಕೊಂಡ್ರೂ ಪರವಾಗಿಲ್ಲ. ನಿಮ್ಮ ಮನೆಗೆ ಒಳ್ಳೆಯದಾಗಬೇಕು, ನೀವೇನು ಕೆಲಸಗಳು ಅಂದ್ಕೊಂಡಿರ್ತೀರೋ ಅದು ಸುಸೂತ್ರವಾಗಿ ಆಗಬೇಕು, ಹೊರಗಡೆ ಹೋದಂತಹ ಗಂಡ ಮಕ್ಕಳಿಗೆ ಒಂದು ಭಗವಂತನ ಶ್ರೀರಕ್ಷೆ ಇರಬೇಕು. ಇವೆಲ್ಲವೂ ಆಗಬೇಕು ಅಂತಂದಾಗ ಪ್ರತಿನಿತ್ಯ ನಾವೇನು ಮಾಡಬೇಕು? ದೇವರ ಮುಂದೆ ಎರಡು ದೀಪವನ್ನು ಹಚ್ಚಿ ಹೊರಗಡೆ ಹೋಗುವಂತಹವ್ರನ್ನ ಕಳಿಸ್ಕೊಡ್ಬೇಕು. ಎಲ್ಲವೂ ಸಾಧ್ಯ, ನಾವು ಮನಸ್ಸು ಮಾಡಿದಲ್ಲಿ ಎಲ್ಲವೂ ಕೂಡ ಸಾಧ್ಯ. ಆಗೋದೇ ಇಲ್ಲ, ಹೆಂಗಪ್ಪ ಬೆಳಗ್ಗೆನೇ ಹೋಗ್ತಾರೆ ಗಂಡ ಮಕ್ಕಳು, ಅಷ್ಟರಲ್ಲಿ ಎಲ್ಲವನ್ನು ನಾವು ಹೇಗೆ ಮೇಂಟೈನ್ ಮಾಡಲಿಕ್ಕಾಗತ್ತೆ? ಎಲ್ಲವೂ ಕೂಡ ಆಗುತ್ತೆ. ಈಗ ಕೆಲಸಗಳಿಗೆ ಹೋಗುವಂತಹ ಹೆಣ್ಮಕ್ಕಳನ್ನ ನೋಡಿ, ಈಗ ಯಾರೋ ಯಾಕೆ, ಈಗ ನನ್ನನ್ನೇ ನಾನು ಉದಾಹರಣೆಯಾಗಿ ಕೊಡ್ತೀನಿ. ನನಗೂ ಎರಡು ಸಣ್ಣ ಮಕ್ಕಳಿದ್ದಾರೆ. ಆ ಮಕ್ಕಳನ್ನ ಕೂಡ ರೆಡಿ ಮಾಡಿಕೊಂಡು ಮನೆಯಲ್ಲಿ ಎಲ್ಲವೂ ತಯಾರಿ ಮಾಡಿಕೊಂಡು ನಾನು ಕೂಡ ಒಂಬತ್ತು ಒಂಬತ್ತು ಕಾಲಿಗೆ ಆಚೆ ಬಂದುಬಿಡ್ತೀನಿ. ಆದರೆ ನನ್ನ ಪೂಜೆ ಏನಿದೆ, ನಿಮಗೆ ಏನು ನಾನು ಶುಭ ಸಮಯ ಹೇಳ್ತೀನಿ, ಆದಷ್ಟು ಎಂಟು ಗಂಟೆ ಒಳಗಡೆ ಎಲ್ಲ ಪೂಜೆಗಳನ್ನು ಮುಗಿಸಿ ಮನೆಯಲ್ಲಿ ಕೆಲಸಗಳನ್ನು ಮುಗಿಸಿ ನಾನು ಕೂಡ ಹೊರಗಡೆ ಬರ್ತೀನಿ. ಈಗ ನಾನು ಅಂದ್ಕೋಬೋದಲ್ವ, ಹೇಗಾಗೋಗುತ್ತೆ? ಎಲ್ಲವೂ ನಾವು ಮ್ಯಾನೇಜ್ ಮಾಡ್ಕೊಳ್ಳೋದ್ರಲ್ಲಿ, ನಮ್ಮ ಮನಸ್ಸನ್ನು ನಾವು ಬದಲಾವಣೆ ಮಾಡ್ಕೊಳ್ಳೋದ್ರಲ್ಲಿ ಇರುತ್ತೆ. ಬೇಗ ಎದ್ದೇಳಬೇಕಷ್ಟೆ, ಸೋಂಬೇರಿತನ ಬಿಡಬೇಕು, ನಾಲ್ಕು ಜನರಂತೆ ನಾವು ಆಗಬೇಕು ಅನ್ನೋಂತಹ ಹಠ ಛಲ ಯಾವತ್ತು ಮನಸ್ಸಿನಲ್ಲಿ ನಿಮಗೆ ಮೂಡುತ್ತೆ ಅವತ್ತು ನಾಲ್ಕು ಗಂಟೆಗೆ ಎದ್ದೇಳೋದು ದೊಡ್ಡದಲ್ಲ, ಮೂರು ಗಂಟೆಗೆ ಎದ್ದೇಳೋದು ದೊಡ್ಡದಲ್ಲ. ಈಗ ಮನೇಲಿರೋರಾದರೆ ಒಂದು ನಾಲ್ಕು ಗಂಟೆಗೆ ಎದ್ದರೆ ನೀವು ಮಧ್ಯಾಹ್ನದ ಹೊತ್ತು ರೆಸ್ಟ್ ಮಾಡ್ತೀರ. ಈಗ ನಾನು ಗುರುವಾರ ಪೂಜೆ ಮಾಡಬೇಕು ಅಂದಾಗ ಅದು ಮೂರುವರೆನೋ ಮೂರು ಕಾಲೋ ಎದ್ದರೆ ನಾವೆಲ್ಲಿಂದ ರೆಸ್ಟ್ ಮಾಡೋದು? ರಾಯರ ಸೇವೆ ಮಾಡೋದಕ್ಕಿಂತ ದೊಡ್ಡದು ಯಾವುದು ಇದೆ ಅಂತ ಹೇಳಿ ನನಗನ್ಸಲ್ಲ. ಪರವಾಗಿ.
ಆಗಲ್ಲ, ನಿದ್ದೆಗೆಡ್ತೀವ. ಅದರಿಂದ ಏನೋ ಬೇಕು ಅನ್ನುವಂತಹ ಒಂದು ಸ್ವಾರ್ಥ ಇಟ್ಕೊಂಡು ರಾಯರ ಪೂಜೆ ಅಂತೂ ಖಂಡಿತ ಮಾಡಲ್ಲ. ಅವ್ರ ಮುಂದೆ ಎರಡು ದೀಪ ಹಚ್ಚಿ ಅವ್ರ ಪೂಜೆ ಮಾಡಿದ್ರಷ್ಟೇ ನಮಗೆ ಸಮಾಧಾನ. ಅದನ್ನು ಮಾಡಬೇಕು ಅಂತಷ್ಟೇ ಮಾಡುವಂತಹದ್ದು. ಪ್ರತಿನಿತ್ಯ ದೀಪ ಹಚ್ಚದಲ್ಲೇ ಏನೇ ಕಷ್ಟ ಆದರೂ ಮನೆಯಿಂದ ಹೊರಗಡೆ ನಾನು ಬರೋದಿಲ್ಲ. ಆದಷ್ಟು ಯಜಮಾನರು ಮಕ್ಕಳು ಹೊರಗಡೆ ಹೋಗೋ ಅಷ್ಟರಲ್ಲೇ ಬೆಳಗ್ಗೆ ಏಳು ಕಾಲು ಏಳುವರೆ ಅಷ್ಟರಲ್ಲೆಲ್ಲ ಪೂಜೆ ವಾರದ ದಿವಸವೂ ಮುಗ್ದೋಗಿರುತ್ತೆ. ಪ್ರತಿನಿತ್ಯವೂ ಲೇಟ್ ಆಯಿತು ಅಂದರೆ ಎಂಟು ಗಂಟೆ ಎಂಟೂವರೆ ಲಾಸ್ಟ್. ಅವತ್ತಿಂದ ದಿನಚರಿ ಹೇಗಿರುತ್ತೆ ನೋಡ್ಕೊಂಡು ಅಲಾರಾಮ್ ಸೆಟ್ ಮಾಡಿಕೊಂಡು ಬೇಗ ಎದ್ದು ಎಲ್ಲವನ್ನು ಮುಗಿಸ್ಕೊಂಡು ಹೊರಗಡೆ ಬರುವಂತಹದ್ದನ್ನು ಮಾಡಬೇಕು. ಯಾಕೆ ಹೇಳಿದೆ ಅಂದರೆ ಗಂಡ ಮಕ್ಕಳು ಹೊರಗಡೆ ಹೋಗ್ತಾರೆ, ಅವ್ರನ್ನ ಕಳ್ಸೋದು ಬಿಟ್ಟು ಹಿಂಗೆ ಮಾಡಲಿಕ್ಕಾಗತ್ತೆ ಅಂತ ಯೋಚನೆ ಮಾಡುವಂತಹ ಹೆಣ್ಮಕ್ಳಿಗೆ ಸ್ವಲ್ಪ ಮೋಟಿವೇಶನ್ ಆಗಲಿ ಅನ್ನುವಂತಹ ಕಾರಣಕ್ಕಷ್ಟೇ. ಇನ್ನು ನೆಕ್ಸ್ಟು ರಾಯರ ಆ ಫೋಟೋ ಏನಾದರೂ ನೀವು ಮನೆಯಲ್ಲಿ ಇಟ್ಕೊಂಡು ರಾಯರ ಪೂಜೆ ಮಾಡ್ತಾಯಿದ್ರೆ ಏಕಾದಶಿಯ ಮೂರು ದಿವಸಗಳ ಕಾಲ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ಆ ಮೂರೂ ದಿವಸಗಳು ನೀವು ಉಪವಾಸ ಮಾಡಿದ್ರಷ್ಟೇ ನಾನ್ ವೆಜ್ ಮಾಡಬಾರ್ದು, ನಾವೇನು ಉಪವಾಸ ಇರೋದಿಲ್ಲ ಹಾಗಾಗಿ ನಡೆಯುತ್ತೆ ಅಂತಂದೇನಾದರೂ ರಾಯರ ಫೋಟೋ ಮನೆಯಲ್ಲಿ ಇಟ್ಕೊಂಡು ಮನೆಯಲ್ಲಿ ನಾನ್ ವೆಜ್ ಮಾಡಿದ್ರಿ ಅಂತಂದರೆ ಖಂಡಿತ ನಿಮ್ಮ ಮನೆಯಲ್ಲಿ ಏನು ಒಳ್ಳೆ ಕಾರ್ಯಗಳ ಮುಂದೆ ನಡಿಬೇಕಲ್ವ, ಅದಕ್ಕೆ ಅಡ್ಡಿ ಆಗುತ್ತೆ. ರಾಯರ ಫೋಟೋ ಮನೇಲಿದ್ದರೆ ಏಕಾದಶಿ ದಿವಸ, ಅದರ ಹಿಂದೆ ದಶಮಿ, ಅದಾದಮೇಲೆ ಏಕಾದಶಿ ಆದಮೇಲೆ ದ್ವಾದಶಿ, ಮೂರೂ ದಿವಸಗಳು ಮನೆಯಲ್ಲಿ ನಾನ್ ವೆಜ್ ಮಾಡಬೇಡಿ. ಹೊರಗಡೆಯಿಂದ ತಗೊಂಡು ಬಂದು ಮನೇಲೆಲ್ಲ ತಿನ್ನುವಂತಹದ್ದನ್ನು ಮಾಡಬೇಡಿ. ಮೂರೂ ದಿವಸ ರಾಯರ ಮುಂದೆ ದೀಪ ಹಚ್ಚುವಂತಹ ಕೆಲಸವನ್ನು ಮಾಡಿ. ನೀವು ನಾನ್ ವೆಜ್ ತಿನ್ನುವಂತಹದ್ದು ಎಲ್ಲೂ ಹೋಗಲ್ಲ, ಅದನ್ನು ಬಿಟ್ಟು ಬೇರೆ ದಿವಸಗಳಲ್ಲಿ ತಿನ್ಕೋಬಹುದು. ಜೀವನದಲ್ಲಿ ಒಳ್ಳೆಯದಾಗೋದನ್ನು ನೋಡಬೇಕೇ ಹೊರತು ಕೇವಲ ಆ ಪದಾರ್ಥವನ್ನು ತಿನ್ನುವಂತಹದ್ದೇ ನಮಗೆ ಒಂದು ಬದುಕಾಗಬಾರ್ದು. ರಾಯರಿಗೋಸ್ಕರ ವರ್ಜಿತ ಮಾಡಿ ಆ ಮೂರು ದಿವಸಗಳು ಒಳ್ಳೆಯದಾಗತ್ತೆ. ಇನ್ನು ನೆಕ್ಸ್ಟು ಮನೆಯವರು ಕೇಳೋದಿಲ್ಲ ಅಂತಂದರೆ ಅವ್ರಿಗೆ ತಿಳಿಸಿ ಹೇಳಿ, ಹೀಗೆ ರಾಯರ ಫೋಟೋ ಇದ್ಮೇಲೆ ಈ ಮೂರು ದಿವಸಗಳು ಮಾಡಬಾರ್ದು, ತೊಂದರೆ ಆಗುತ್ತೆ ಅಂತಂದು. ಹಾಗೂ ಅವ್ರು ಕೇಳಲಿಲ್ವಾ, ನೀವು ರಾಯರಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳಿ, ಈ ರೀತಿ ನಮ್ಮ ಮನೆಯಲ್ಲಿರುವಂತಹ ಗಂಡನೋ ತಂದೆನೋ ಒಪ್ಪುತ್ತಾ ಇಲ್ಲ, ಅವ್ರಿಗೆ ಒಳ್ಳೆ ಮನಸ್ಸನ್ನು ಕೊಡಿ, ಒಪ್ಪೋ ಹಾಗೆ ಮಾಡಿ ಅಂಥೇಳಿ ರಾಯರೇ ನೋಡ್ಕೋತಾರೆ. ಇನ್ನು ಗುರುವಾರದ ಪೂಜೆಗಳನ್ನು ಮನಸ್ಸಿಗೆ ಬಂದ ಹಾಗೆ ಮಾಡಬೇಡಿ. ಇಲ್ಲಿ ವಿಡಿಯೋಗಳನ್ನು ನೋಡಿಯೂ ಕೂಡ ಎಷ್ಟೋ ಜನಕ್ಕೆ ಇನ್ನೂ ಕೆಲವೊಂದಷ್ಟು ವಿಚಾರಗಳಲ್ಲಿ ಗೊಂದಲ. ಪ್ರತಿ ಗುರುವಾರದ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ಹೇಳಿ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅದನ್ನು ನೋಡಿನೂ ಇನ್ನೂ ಕನ್ಫ್ ಕನ್ಫ್ಯೂಷನ್ ಮಾಡ್ಕೋತೀರ. ಜೊತೆಯಲ್ಲಿ ಬಹಳಷ್ಟು ಜನ ಇವರು ಹೇಳ್ಕೊಟ್ಟಿರೋ ರೀತಿಯೇ ಗುರುವಾರದ ಪೂಜೆ ಮಾಡಬೇಕಾ, ಇಲ್ಲದೇ ಇದ್ದರೆ ಅದು ರಾಯರ ಪೂಜೆ ಮಾಡಿದಾಗ ಅನಿಸೋದಿಲ್ವಾ ಅನ್ನುವಂತಹ ಗೊಂದಲವನ್ನು ಮನಸ್ಸಿನಲ್ಲಿ ಹೊಂದಿರ್ತೀರ. ನೋಡಿ, ನಾನೀಗೇನು ನಿಮಗೆ ಗುರುವಾರದ ಪೂಜೆಗಳು ಹೇಳ್ಕೊಡ್ತೀನಲ್ಲ, ಇದು ಶಾಸ್ತ್ರೋಕ್ತವಾಗಿ ಗುರುರಾಯರ ಪೂಜೆಯನ್ನು ಗುರುವಾರ ಮಾಡುವಂತಹ ವಿಧಾನ. ನೀವು ಇದನ್ನು ಫಾಲೋ ಮಾಡ್ತಾ ಹೋದರೆ ಹಂತಂತವಾಗಿ ಹಂತಂತವಾಗಿ ಎಲ್ಲ ಸಮಸ್ಯೆಗಳನ್ನು ಕಳ್ಕೊಂಡು ಜೀವನದಲ್ಲಿ ಒಳಿತನ್ನು ಕಾಣ್ತೀರ. ನೀವು ಯಾವಾಗ ನೀವು ಯಾವ ಕಷ್ಟನೂ ಪಡ್ದಲೆ ಕೇವಲ ರಾಯರು ನಿಮಗೆ ಒಳಿತನ್ನು ಮಾಡ್ತಾ ಹೋಗಬೇಕು ಅಂತಂದಾಗ ಅದು ಸಾಧ್ಯ ಆಗೋದಿಲ್ಲ. ಕಷ್ಟ ಆದರೂ ಕೂಡ ನೀವು ಅದನ್ನು, ಅಂದರೆ ನಾನು ಏನು ಹೇಳ್ಕೊಡ್ತೀನಿ ಆ ಸ್ಟೆಪ್ ಆದಮೇಲೆ ಆ ಸ್ಟೆಪ್ಪು ಅದನ್ನೇ ಫಾಲೋ ಮಾಡೋವಂತಹದ್ದನ್ನು ರೂಢಿ ಮಾಡ್ಕೊಳ್ಳಿ. ನನ್ನ ಚಾನಲನ್ನು ನೋಡಿ ಪಾಪ ಬೇರೆಯವರು ಕೂಡ ಗುರುವಾರದ ಪೂಜೆಗಳನ್ನ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಆ ಗುರುವಾರದ ಪೂಜೆ ಹಾಕೋದ್ರ ಹಿಂದೆ ಒಂದು ಪಂಚಾಂಗದ ಅಧ್ಯಯನ ಇರುತ್ತೆ. ಯಾವ ವಾರ ಎಷ್ಟು ದೀಪ ಹಚ್ಚಬೇಕು, ಏನು ನೈ ಇಡಬೇಕು, ಜೊತೆಯಲ್ಲಿ ಶುಭ ಸಮಯ ಏನು, ಎಲ್ಲದನ್ನು ಅಧ್ಯಯನ ಮಾಡಿ ಹಾಕುವಂತಹದ್ದು. ಸುಮ್ಮನೆ ಹಾಕಲ್ಲ, ಅರ್ಥ ಆಗೋರಿಗೆ ಅರ್ಥ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಗುರುವಾರದ ಪೂಜೆಗಳನ್ನು ಯಾವಾಗ ಸರಿಯಾಗಿ ನೀವು ನೆರವೇರಿಸ್ತಾ ಹೋಗ್ತೀರಾ, ಆಗ ನಿಮ್ಮ ಜೀವನದ ಅರ್ಧದಷ್ಟು ಸಮಸ್ಯೆಗಳು ಸರಿಯಾದ ರೀತಿ ನೀವು ಗುರುವಾರದ ಪೂಜೆ ಮಾಡೋದ್ರಿಂದಾನೇ ಕಡಿಮೆ ಆಗ್ತಾ ಹೋಗುತ್ತೆ. ಇದಿಷ್ಟು ಹೀಗೆ ಸುಮ್ಮನೆ ರಾಯರ ಪೂಜೆ ಬಗ್ಗೆ ಒಂದಷ್ಟು ಮಾಹಿತಿ ಹಂಚ್ಕೋಬೇಕು ಅನ್ನಿಸ್ತು. ನಾಳೆ ಏಕಾದಶಿಯ ವಿಡಿಯೋ ಹಾಕ್ತೀನಿ. ಎಲ್ರಿಗೂ ನಮಸ್ಕಾರ.